ಜೈ ಭೀಮ್ ಸ್ನೇಹಿತರೆ, ಇವತ್ತೇನು ನೀವು ನೋಡ್ತಾ ಇದ್ದೀರಾ, ಇದು mulabagal ತಾಲೂಕು ನಂಗ್ಲಿಯಲ್ಲಿರುವಂಥ ಒಂದು wines, Murugan wines ಅಂತ CL2 ಲೈಸೆನ್ಸನ್ನು ಪಡ್ಕೊಂಡಿರ್ತಾರೆ. CL2 ಲೈಸೆನ್ಸಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿ ಏನು ಮದ್ಯಪಾನ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ಬರೀ ತಗೋಬೇಕು, ಹೋಗ್ತಾ ಇರಬೇಕು. ಅಲ್ಲಿ ನಿಂತಾಗ್ಲಿ ಕೂತಾಗ್ಲಿ ಕುಡಿಯುವಂಥ ಅವಕಾಶ ಯಾವುದೇ ಕಾರಣಕ್ಕೂ ಕೂಡ ಇಲ್ಲ ಲೈಸೆನ್ಸ್ನ ಒಂದು ನಿಬಂಧನೆಗಳ ಪ್ರಕಾರ. ಆದರೆ ಇಲ್ಲಿ ನೋಡಿ, ಸಂಪೂರ್ಣವಾಗಿ ಮುರುಗನ್ wines ಅಲ್ಲಿ ಏನ್ ನಡೀತಾ ಇದೆ ಅಂದ್ರೆ, ಪಕ್ಕದಲ್ಲೇ ಇನ್ನೊಂದು ಇದನ್ನ ಮಾಡ್ಕೊಂಡು ಇವರೇನೋ ದೊಡ್ಡದಾಗಿ ಬಾರ್ ಅಂಡ್ ರೆಸ್ಟೋರೆಂಟ್ ತರ ಇದನ್ನೆಲ್ಲ ಮಾಡ್ಕೊಂಡಿದ್ದಾರೆ. ಇಷ್ಟು ನಡೀತಾ ಇದ್ರು ಕೂಡ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಮ ಪ್ರಶ್ನೆ ಆಗಿದೆ. ದಯವಿಟ್ಟು mulabagal ತಾಲೂಕಿನ ಅಬಕಾರಿ ಅಧಿಕಾರಿಗಳು, ಇನ್ಸ್ಪೆಕ್ಟರ್ಗಳು ಯಾರಿದ್ದಾರೆ, ಈ ಕೂಡಲೇ ಇವ್ರ ಮೇಲೆ ಕ್ರಮ ಜರುಗಿಸಬೇಕು, ಇವ್ರ ಲೈಸೆನ್ಸ್ ಅನ್ನ ರದ್ದು ಮಾಡಬೇಕು. ಯಾಕಂತಂದ್ರೆ ಇವ್ರು ಮಾಡ್ತಾ ಇರೋಂಥ ವ್ಯಾಪಾರ ಏನಿದೆ ಇದು ಸಂಪೂರ್ಣವಾಗಿ ಕಾನೂನಿನ ವಿರುದ್ಧ ಆಗಿದೆ. ಇವ್ರು ಪಡ್ಕೊಂಡಿರೋಂಥ ಲೈಸೆನ್ಸ್ ಏನಿದೆ ಆ ಲೈಸೆನ್ಸ್ನ ನಿಬಂಧನೆಗಳನ್ನ ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಮತ್ತೆ ಅದ್ರ ಜೊತೆಗೆ ಏನು MRP ಅಂತ ಏನ್ ಹೇಳ್ತೀವಿ, MRP ದರಕ್ಕಿಂತ 10 ಪಟ್ಟು ಜಾಸ್ತಿ ಇವರು ಬೆಲೆನ, ಹೆಚ್ಚಿನ ಬೆಲೆನ ತಗೊಳ್ತಾ ಇದ್ದಾರೆ. ಆದ್ರಿಂದ ಇವ್ರ ಮೇಲೆ ಕೂಡಲೇ ಆಕ್ಷನ್ ತಗೊಳ್ಳದೇ ಇದ್ರೆ ನಾವು ಪ್ರಬುದ್ಧ ಪ್ರಜಾವೇದಿಕೆ ಸಂಘಟನೆ ವತಿಯಿಂದ ನಾವು ಉಗ್ರವಾದಂತ ಒಂದು ಹೋರಾಟವನ್ನು ಹಮ್ಮಿಕೊಳ್ಬೇಕಾಗತ್ತೆ. ಅದೇ ರೀತಿಯಾಗಿ ಇದೇ ನಂಗ್ಲಿಯಲ್ಲಿ ಮತ್ತೊಂದು ಬಾರ್ ಅಂಡ್ ರೆಸ್ಟೋರೆಂಟ್ ಇದೆ, ಏನು sreevinayakabarandrestorent, CL9 licence ಅನ್ನು ಹೊಂದಿರುವಂತದ್ದು. ಇಲ್ಲಿ ನೋಡಿದ್ರೆ ಅಟ್ಲೀಸ್ಟ್ ಇವರಿಗೆ ಒಂದು ಟಾಯ್ಲೆಟ್ ಇಲ್ಲ ಸರಿಯಾಗಿ, ಒಂದು ರೂಮುಗಳ ವ್ಯವಸ್ಥೆ ಇಲ್ಲ, ಒಂದು ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ಮೇಲೆ ಯಾವುದೋ ಒಂದು ಶೀಟ್ಗಳು ಶೆಡ್ ಹಾಕೊಂಡು ಅದರಲ್ಲಿ ಇವರು CL9 ಲೈಸೆನ್ಸ್ನ ಪಡ್ಕೊಂಡು ಬಾರ್ನ ನಡೆಸ್ತಾ ಇರುವಂತದ್ದು. ಇದೇನು ಸಂಪೂರ್ಣವಾಗಿ ಅಬಕಾರಿ ಇಲಾಖೆ ಒಂದು ನಿಬಂಧನೆಗಳೇನಿದೆ, ಆ ಲೈಸೆನ್ಸ್ಗೆ ಸಂಬಂಧಪಟ್ಟಂತ ಒಂದು ಷರತ್ತುಗಳೇನಿದೆ ಸಂಪೂರ್ಣವಾಗಿ ಉಲ್ಲಂಘನೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಅಧಿಕಾರಿಗಳು ಕೂಡಲೇ ಎಚ್ಚೆತ್ಕೊಂಡು ಇವ್ರ ಮೇಲೆ ಕ್ರಮ ಕೈಗೊಳ್ಳದಿದ್ದಲ್ಲಿ, ನಾವು ಮೊನ್ನೆ ಜಿಲ್ಲಾಧಿಕಾರಿಗಳು ಮೊನ್ನೆ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಕೂಡ CL2 licence, ಆ ಲೈಸೆನ್ಸ್ ಸಂಬಂಧಪಟ್ಟಂತೆ ಏನೆಲ್ಲ ಸೌಲಭ್ಯಗಳು ಇರ್ಬೇಕು ಅದಿಲ್ಲ ಅಂತಂದ್ರೆ ಕೂಡಲೇ ಅವ್ರ ಮೇಲೆ ಕ್ರಮ ಕೈಗೊಳ್ಳಿ. CL2 licence ಹೊಂದಿರುವಂತ ವೈನ್ ಶಾಪ್ಗಳಲ್ಲಿ ಕೂತ್ಕೊಂಡು ಕುಡಿಯೋದಕ್ಕೆ ಅವಕಾಶ ಯಾರು ಮಾಡಿಕೊಡ್ತಾ ಇದ್ದಾರೋ ಅವರ ಲೈಸೆನ್ಸ್ಗಳನ್ನ ರದ್ದು ಮಾಡಬೇಕು ಅಂತ ಹೇಳ್ಬಿಟ್ಟು ಖಡಕ್ಕಾಗಿ ಮೊನ್ನೆ ಜಿಲ್ಲಾಧಿಕಾರಿಗಳು ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ ವಾರ್ನಿಂಗ್ ಅನ್ನ ಮಾಡಿದ್ದಾರೆ, ಮತ್ತೆ ಅವರಿಗೆ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಆದ್ರೂ ಕೂಡ ಇದೆಲ್ಲ ನಡೀತಾ ಇದೆ ಅಂದ್ರೆ ಒಂದು ವೈನ್ ಶಾಪ್ ಅಲ್ಲಿ ಇವತ್ತು ಅವರು ಕೂತ್ಕೊಂಡು ಅಲ್ಲೇ ಕುಡಿಯೋದಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ ಅಂತಂದ್ರೆ ಇದರಲ್ಲಿ ನೇರವಾಗಿ ಅಧಿಕಾರಿಗಳ ಒಂದು ಕೈವಾಡ ಇದೆ. ಇವರೆಲ್ಲ ಒಂದು ಕಡೆ ಬಾರುಗಳ ಓನರ್ಗಳು ಕೊಡುವಂತ ಒಂದು ಎಂಜಲ್ ಕಾಸಿಗೆ ಆಸೆ ಪಟ್ಟು ಇವತ್ತು ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ ಅನ್ನೋದನ್ನ ನೇರವಾಗಿ ಇಲ್ಲಿ ನೋಡ್ಬೋದು. ಆದ್ರಿಂದ ದಯವಿಟ್ಟು ಇವ್ರ ಮೇಲೆ ಆದಷ್ಟು ಬೇಗ ನೀವು ಕ್ರಮ ಕೈಗೊಂಡಿಲ್ಲ ಅಂತಂದ್ರೆ ನಮ್ಮ ಪ್ರಬುದ್ಧ ಪ್ರಜಾವೇದಿಕೆ ಸಂಘಟನೆ ವತಿಯಿಂದ ನಾವು ಉಗ್ರವಾದಂತ ಒಂದು ಪ್ರತಿಭಟನೆಗೆ ಮುಂದಾಗಬೇಕಾಗತ್ತೆ ಅಂತ ಈ ವಿಡಿಯೋ ಮುಖಾಂತರ ತಮ್ಮೆಲ್ಲರಿಗೂ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.